Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆ ಮಾಡೋದು, ಎಷ್ಟೆಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ಗೆಸ್ಟ್ಗಳು ಬಂದಾಗ ಮತ್ತು ಇದು ಏನಾದರೂ ಫಂಕ್ಷನ್ ಇದ್ದಾಗ ಈಸಿಯಾಗಿ ಮಾಡುವಂಥ ಕೇಸರಿ ಬಾತು, ಸೂಪರಾಗಿರೋ ಕೇಸರಿ ಬಾತು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ನಿಮ್ಮ ಮೆಜರ್ಮೆಂಟಿಗೆ ಒಂದು ಬೌಲು ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ತುಪ್ಪ ತೊಗೊಂಡಿದ್ದೀನಿ. ನೋಡಿ, ಈ ಬೌಲಲ್ಲಿ ಅರ್ಧ ತುಪ್ಪ ತೊಗೊಂಡಿದ್ದೀನಿ. ಇದೇ ಬೌಲಲ್ಲೇ ಒಂದು ಬೌಲು ನಾನು ರವೆ ತೊಗೊತೀನಿ ಮತ್ತು ಇದೇ ಬೌಲಲ್ಲೇ ಒಂದು ಬೌಲು ನಾನು 1.5 ಬೌಲು ಸಕ್ಕರೆ ತೊಗೊತೀನಿ. ಆಮೇಲೆ ಈ ಬೌಲಲ್ಲಿ 4 ಬೌಲು ನೀರು ತೊಗೊಳ್ತೀನಿ. ಇದು ಮೆಜರ್ಮೆಂಟು ಸೂಪರಾಗಿ ಬರುತ್ತೆ ಕೇಸರಿ ಬಾತು. ನೋಡಿ, ಇದಕ್ಕೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಳ್ತೀನಿ. ಫಸ್ಟ್ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ಈಗ ಇದೇ ತುಪ್ಪಕ್ಕೇ ನಾನು ಮೀಡಿಯಮ್ ರವೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ತುಪ್ಪದಲ್ಲಿ ಹುರ್ಕೊಳ್ತೀನಿ. ನೋಡಿ, ಈಗ ಈ ಮೀಡಿಯಮ್ ರವೆನ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು ಇದನ್ನು. ನಾನು ಈಗೇನು ಒಂದು ಬೌಲು ರವೆ ತೊಗೊಂಡಿದ್ದೀನಲ್ಲ, ಅದರ 4ರಷ್ಟು ನೀರನ್ನ ನಾನು ಕುದ್ಸೋಕೆ ಇಟ್ಕೊಂಡಿದ್ದೀನಿ. ಕುದಿಸಿರೋ ನೀರೇ ಹಾಕ್ಬೇಕು ಇದಕ್ಕೆ, ಬಿಸಿನೀರೇ ಹಾಕ್ಬೇಕು ಇದಕ್ಕೆ, ತಣ್ಣೀರೆಲ್ಲ ಹಾಕಬಾರ್ದು. ತಣ್ಣೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ ಕೇಸರಿ ಬಾತು. ಅದಕ್ಕೋಸ್ಕರ ನಾನು ಬಿಸಿನೀರು ಆ ಕಡೆ ಕುದಿಯೋಕ್ಕಿಟ್ಟಿದ್ದೀನಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಈ ಥರ ನಾವು ತುಪ್ಪದಲ್ಲಿ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇದನ್ನು ತುಪ್ಪದಲ್ಲಿ ಹುರ್ಕೋಬೇಕು, ಆವಾಗಲೇ ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ಇದಕ್ಕೇ ನಾನು ಒಂದು ಸ್ವಲ್ಪ ಲವಂಗ ಹಾಕ್ಕೊಳ್ತೀನಿ. ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತೀನಿ ಒಂದು ಅರ್ಧ ಸ್ಪೂನು. ನೋಡಿ, ಅರ್ಧ ಸ್ಪೂನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಈಗ ನಾನು ಮತ್ತೆ ಇದನ್ನು ತುಪ್ಪದಲ್ಲಿ ಹುರ್ಕೊಳ್ತೀನಿ. ಇದು ಏಲಕ್ಕಿ ಮತ್ತು ಲವಂಗ ತುಪ್ಪದಲ್ಲಿ ಈಗ ರವೆ ಜೊತೆ ಹುರಿತಾ ಇದ್ದೀನಲ್ಲ, ಫ್ಲೇವರ್ ಅಂತೂ ಸಖತ್ತಾಗಿ ಬರುತ್ತೆ ಕೇಸರಿ ಬಾತದು. ನೋಡಿ, ಈ ಥರ ಸ್ವಲ್ಪ ರವೆ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಹುರ್ಕೊಳ್ಬೇಕು. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ಕೊತೀನಿ. ಫುಡ್ ಕಲರ್ ಹಾಕ್ಕೊಂಡು ಈಗ ಬಿಸಿನೀರು ಹಾಕ್ಕೊಳ್ತೀನಿ. ಈಗ ನೋಡಿ, 4 ಬೌಲ್ ಬಿಸಿನೀರನ್ನ ಹಾಕ್ಕೊಂಡು ಇದನ್ನು ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ರವೆ, ಬಿಸಿನೀರು ಇದೆಲ್ಲ ಹೊಂದ್ಕೊಂಡು ಇದು ಚೆನ್ನಾಗಿದು ಕುದಿ ಬರಬೇಕು. ಕುದಿ ಬಂದ ಮೇಲೆ ಇದು ಏನು ನಾವು ತುಪ್ಪ ಹಾಕ್ಕೊಂಡಿದ್ದೀವಿ ಅದೆಲ್ಲ ರವೆ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ. ಆವಾಗ ಚೆನ್ನಾಗಿ ಅರಳುತ್ತೆ ಇದು ಕೇಸರಿ ಬಾತು. ನೋಡಿ, ಮುಚ್ಚಿಟ್ಟಿದ್ದೆ. ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೀನಿ ನಾನು. ನೋಡಿ, ಎಷ್ಟು ತುಪ್ಪ ಕಾಣಿಸೋದೇ ಇಲ್ಲ. ನಾವು ಹುರಿಯುವಾಗ ಎಷ್ಟೊಂದು ತುಪ್ಪ ಅನ್ನೋಂಥ ಕಾಣಿಸ್ತಾ ಇತ್ತು, ಈಗ ಕಾಣಿಸೋದೇ ಇಲ್ಲ ಎಷ್ಟು. ಈಗ ಇದು ಎಲ್ಲ ಏನಾಗುತ್ತೆ ಅಂದರೆ ಸಕ್ಕರೆ ಹಾಕಿದ ಮೇಲೆ ಮತ್ತೆ ತಿರ್ಗಾ ತುಪ್ಪ ಬಿಟ್ಕೊಳ್ಳುತ್ತೆ ಇದು. ನೋಡಿ, 1.5 ಬೌಲು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ಒಂದು ರವೆ ತೊಗೊಂಡಿರ್ತೀವಲ್ಲ, 4 ನೀರು ಹಾಕಿರ್ತೀವಿ, ಅದಕ್ಕೋಸ್ಕರ ಅದು ಒಂದು ಸ್ವಲ್ಪ ಸ್ವೀಟು ಕಮ್ಮಿ ಆಗಬಾರ್ದು ಅಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಒಂದು ಬೌಲ್ ರವೆಗೆ ಒಂದು ಬೌಲ್ ಸಕ್ಕರೆನೇ ಹಾಕ್ಕೋಬೋದು. ನೋಡಿ, ಈಗ ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನೂ ಹಾಕ್ಕೊಂಡು ನಾನು ಮತ್ತೆ ಒಂದು 2-3 ನಿಮಿಷ ಬೇಯಿಸಿಟ್ಕೊಂಡಿದ್ದೀನಿ ಇದನ್ನು ಕೇಸರಿ ಬಾತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೇಸರಿ ಬಾತು. ಒಂದು ಸ್ವಲ್ಪನೂ ಸ್ಪೂನ್ಗೆ ಅಂಟಲ್ಲ. ನೋಡಿ, ಈ ಥರ ಬಂದಿದೆ. ಸೂಪರಾಗಿರೋ ಕೇಸರಿ ಬಾತು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೆ. ಟೇಸ್ಟ್ ಅಂತೂ ಸೂಪರಾಗಿದೆ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.